ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾನು ವಿಶೇಷ ರೆಸಿಪಿ ಅಂದ್ರೆ ಒಂದು ಈರುಳ್ಳಿ ಪಕೋಡ ಅಥವಾ ಬಜ್ಜಿ ಅಂತಾರೆ, ಬೋಂಡಾನು ಅಂತಾರೆ ಅದಕ್ಕೆ. ಅದನ್ನು ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಈರುಳ್ಳಿ ಬಜ್ಜಿ ಪಕೋಡ ಬೋಂಡ ಅಂತ ಕರೀತಾರೆ, ಅದನ್ನು ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ ಇದೊಂದು ಈರುಳ್ಳಿ ಬೋ ಈರುಳ್ಳಿ ಬೋಂಡ, ಈರುಳ್ಳಿ ಬಜ್ಜಿ ಅಂತಾರೆ, ಈರುಳ್ಳಿ ಪಕೋಡನ ಅಂತಾರೆ. ಕೆಲವು ಕಡೆ ಪಕೋಡ ಅಂತಾರೆ, ಕೆಲವು ಕಡೆ ಬಜ್ಜಿ ಅಂತಾರೆ, ಏನು ರೀ, ಕೆಲವು ಕಡೆ ಬೋಂಡಾನು ಅಂತಾರೆ. ಅದಕ್ಕೆ ನಮ್ಮ ಉತ್ತರ ಕನ್ನಡದಾಗ ಈರುಳ್ಳಿ ಬಜ್ಜಿ ಅನ್ನೋದು ಭಾಳ ರೀ, ಉಳ್ಳಿಗಡ್ಡೆ ಬಜ್ಜಿನೂ ಅಂತಾರೆ ರೀ. ಅದನ್ನು ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ ರೀ. ಈಗ ನೋಡಿರಿ, ಒಂದು ಬೌಲ ಕಡಲೆ ಹಿಟ್ಟು, ಹೀರಾ ಬೇಸನ್ ಹಿಟ್ಟು ತೊಗೊಂಡು ಮಾರ್ಕೆಟಿಂದ ತಂದಿದ್ದು, ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿನಿ, ಸ್ವಲ್ಪ ಅಜ್ವಾನ, ಸ್ವಲ್ಪ ಸೋಡಾ, ಏನು ರೀ, ಸ್ವಲ್ಪ ಉಪ್ಪು, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಇವೆಲ್ಲವೂ ಕೂಡಿಸಿ ನಾ ಏನು ಮಾಡ್ತೀನಿ ರೀ, ಈಗ ಮಿಕ್ಸ್ ಮಾಡಿ ಕಲ್ಸ್ಕೊತೀನಿ ರೀ. ಸ್ನೇಹಿತರಿಗೆ, ಕಡಲೆ ಹಿಟ್ಟು ಅಥವಾ ಹೀರಾ ಬೇಸನ್ ಅಂತಾರಲ್ಲ, ಅದನ್ನು ಒಂದು ಬೌಲ್ ತೊಗೊಂಡು ಹಾಕೀನಿ ರೀ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಅಕ್ಕಿ ಹಿಟ್ಟು, ಏನು ರೀ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದು ಗರಿ ಗರಿ ಹಾಕೋ ಅಂತೇಳಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೀನಿ ರೀ. ಏನು ಸ್ವಲ್ಪ ಅಜ್ವಾನ ಏನೈತೆ ರೀ, ಕೈಲಿ ತಿಕ್ಕಿ ಹಾಕ್ಬೇಕು ರೀ. ನೋಡಿರಿ, ಅಜ್ವಾನ ಹಾಕೋದ್ರಿಂದ ಚಲೋ ಭಾಳ ರೀ, ಹೆಲ್ತಿಗೆ ಚಲೋ ರೀ ಅಜ್ವಾನಕ್ಕೆ ರೀ, ಡೈಜೆಷನ್ ಆಕತ್ರಿ ರೀ, ಏನು ರೀ. ಅದಕ್ಕೆ ಅಜ್ವಾನ್ ತಿಕ್ಕಿ ಹಾಕೋದ್ರಿಂದ ಸ್ವಲ್ಪ ಸ್ಮೆಲ್ ಜಾಸ್ತಿ ಬರ್ತೈತೆ ರೀ, ಅದಕ್ಕೆ ತಿಕ್ಕಿ ಹಾಕೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ ರೀ. ನೀವು ನೀವು ಎಷ್ಟು ಮಾಡ್ತೀವಿ, ಯಾವ ಪ್ರಮಾಣ ಮಾಡ್ತೀವಿ ಅದಕ್ಕೆ ತಕ್ಕ ಉಪ್ಪು ಹಾಕೋರಿ. ಸ್ವಲ್ಪ ನೋಡಿರಿ, ತಿನ್ನೋ ಸೋಡಾ ಭಾಳ ಹಾಕ್ಬೇಡ್ರಿ, ಸ್ವಲ್ಪ ಪ್ರಮಾಣ ಹಾಕ್ಬೇಕು ರೀ. ಏನು ರೀ, ಈಗ ಹಸಿಮೆಣ್ಸಿಕಾಯಿ ಒಂದು ಎರಡು ಮೂರು ಹಸಿಮೆಣ್ಸಿಕಾಯಿ ನಮ್ಮ ಪ್ರಮಾಣ ತಕ್ಕಷ್ಟು ಹಾಕ್ಕೊಂಡಿರಿ ರೀ. ನೀವು ಖಾರ ಎಷ್ಟು ತಿಂತೀರೋ ಆ ಪ್ರಮಾಣ ತಕ್ಕ ನೀವು ಹಸಿಮೆಣ್ಸಿಕಾಯಿನ ಉಪಯೋಗ ಮಾಡ್ಬೋದು ರೀ. ಇವಾಗ ನೋಡಿರಿ, ಈಗ ಈರುಳ್ಳಿ ಸಣ್ಣಂಗೆ ಹೆಚ್ಚಿಟ್ಟಿನಿ ರೀ. ಈರುಳ್ಳಿ ಅಂದ್ರೆ ಉಳ್ಳಿಗಡ್ಡಿನೂ ಅಂತಾರೆ, ಈರುಳ್ಳಿ ಅಂತಾರೆ. ಅದು ಒಂದು ಎರಡು ಮೂರು ಈರುಳ್ಳಿ ಈರುಳ್ಳಿ ತೊಗೊಂಡಿನಿ, ಸಣ್ಣಂಗೆ ಹೆಚ್ಚೀನಿ ರೀ. ಏನು ರೀ, ಇದ್ರಾಗ ಈರುಳ್ಳಿ ಪ್ರಮಾಣ ಜಾಸ್ತಿ ಇರ್ಬೇಕು ರೀ. ಅದಕ್ಕೆ ಈರುಳ್ಳಿ ಅಥವಾ ಉಳ್ಳಿಗಡ್ಡಿ ಪಕೋಡ, ಬೋಂಡಾ, ಬಜ್ಜಿ ಅಂತ ಕರಿತಾರೆ ರೀ. ಅದನ್ನು ಮಾಡಾಕತ್ತೀನಿ ರೀ. ಈಗ ನೋಡಿರಿ, ಎಲ್ಲ ಕೂಡ್ಸೀನಿ ರೀ. ಈಗ ಚೆನ್ನಾಗಿ ಏನು ಮಾಡ್ತೀನಿ ರೀ, ಹಂಗೆ ಮಿಕ್ಸ್ ಮಾಡ್ಕೊತೀನಿ ರೀ ಮೊದಲು. ಮತ್ತು ಇದಕ್ಕೆ ನೀರು ಪ್ರಮಾಣ ತಕ್ಕಷ್ಟು ನೀರು ಹಾಕ್ಕೋಬೇಕು ರೀ. ಯಾಕಂದ್ರೆ ಈರುಳ್ಳಿ ಹಾಕೋದ್ರಿಂದ ನೀರು ಬಿಡ್ತಿರ್ತೈತಿ, ಅದಕ್ಕೆ ನೋಡ್ಕೊಂಡು ಹಾಕ್ಬೇಕು ರೀ. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೋದ್ರಿಂದನೂ ಸೋಡಾ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಹಗುರ ಹಾಕ್ಕವ್ರಿ, ಪಳ್ಳ ಹಾಕ್ಕವ್ರಿ. ಸ್ವಲ್ಪ ನೋಡಿರಿ, ಕೊತ್ತಂಬರಿ ಸೊಪ್ಪ, ಕೊತ್ತಂಬರಿ ಒಂದು ಸ್ವಲ್ಪ ಪ್ರಮಾಣ ಜಾಸ್ತಿ ಹಾಕಿರ್ತೀನಿ ರೀ. ಅದನ್ನು ಮತ್ತು ನಾವು ಬೇಕಂದ್ರೆ ಹಾಕ್ಕೋಬೋದು ರೀ. ಇದರಿಂದ ಭಾರಿ ಟೇಸ್ಟ್ ಬರ್ತದೆ ರೀ. ಎಲ್ಲ ಕೂಡಿ ಚೆನ್ನಾಗಿ ಕಲ್ಸ್ಕೋತೀನಿ ರೀ ಮತ್ತೊಂದು ಸಲ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋತೀನಿ ರೀ. ಈಗ ಭಾಳ ನೀರು ಹಾಕಂಗಿಲ್ಲ ರೀ, ಯಾಕಂದ್ರೆ ಈರುಳ್ಳಿ ನೀರು ಬಿಟ್ಟು ಬಿಡ್ತದೆ ರೀ. ನೋಡಿರಿ ಸ್ನೇಹಿತರೆ, ಈಗ ಸ್ವಲ್ಪ ನೀರು ಹಾಕೀನಿ ರೀ. ಹಾಕಿದ್ರಾಗ ಇಷ್ಟ ಆಗೈತಿ, ಅದಕ್ಕೆ ನೀರು ಜಾಸ್ತಿ ಹಾಕಂಗಿಲ್ಲ ರೀ. ಅದಕ್ಕೆ ನೀರು ಭಾಳ ಹಿಡಿಯಂಗಿಲ್ಲ. ಸ್ವಲ್ಪ ಉಂಡೆ ಮಾಡಕ್ಕೆ ಬರುವಂಗೆ ಹಿಂಗೆ ಹಿಡ್ದು ಪಕೋಡ ಬಿಡೋಕೆ ಬರುವಂಗೆ ಆಗ್ಬೇಕು ರೀ ಗೋಲಾಗಿ. ಆ ರೀತಿ ನಾವು ಮಾಡ್ಕೋಬೇಕು ರೀ.
ಈಗ ನೋಡಿರಿ, ಇದ್ರಾಗ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕೀನಿ ರೀ. ಕೊತ್ತಂಬರಿ ಹಾಕೋದ್ರಿಂದ ಅದೊಂದು ಟೇಸ್ಟ ಭಾರಿ ಬರ್ತೈತೆ ರೀ. ಅದಕ್ಕೆ ಕೊತ್ತಂಬರಿ ನೀವು ಸ್ವಸ್ಥ ಇತ್ತಂದ್ರೆ ಅಥವಾ ಮಾರ್ಕೆಟ್ನಾಗ ಅದನ್ನು ನೋಡಿ ನೀವು ಕೊತ್ತಂಬರಿ ಹೆಚ್ಚು ಬ ಉಪಯೋಗ ಮಾಡ್ಬೋದು ರೀ. ಹದ ಆಗೈತೆ ರೀ. ಈಗ ಈಗ ನೀರು ಬೇಡ, ಯಾಕಂದ್ರೆ ನೀರಿನ ಪ್ರಮಾಣ ಕರೆಕ್ಟ್ ಆಗೈತೆ ರೀ. ಈಗ ಈಗ ನಾವು ಏನು ಮಾಡ್ಬೇಕು, ಈಗ ಒಂದೊಂದು ಹಿಂಗೆ ರೌಂಡಾಗಿ ಮಾಡಿ ಮಾಡಿ ಬಿಡ್ಬೇಕು ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ರೌಂಡ ಮಾಡಿ ಇಡ್ಬೇಕು ರೀ. ಎಷ್ಟು ಸೈಜ್ ದೊಡ್ಡ ಮಾಡ್ರೆ ಸ್ವಲ್ಪ ಲೇಟಾಗಿ ಬೇಯ್ತವೆ, ಸ್ವಲ್ಪ ಸಣ್ಣ ಸೈಜ್ ಮಾಡ್ರೆ ಚಲೋ ರೀ. ಏನು ಕೈಗೆ ಯಾಕೆ ಎಣ್ಣೆ ಹಚ್ಕೊಂಡ್ರೆ ಹತ್ತಬಾರ್ದತ್ತೆ, ಕೈಗೆ ಎಣ್ಣೆ ಹಚ್ಕೋಬೇಕು ರೀ. ಇಲ್ಲಿ ನೋಡ್ರಿ, ರೌಂಡ್ ಅದು ಇಲ್ಲ ರೀ. ಇದೇ ರೀತಿ ನಾನು ಎಲ್ಲ ಮಾಡ್ಕೊತೀನಿ ರೀ. ಸ್ನೇಹಿತರೆ, ಈ ಸೈಜ್ ನಾನು ಒಂದೊಂದು ಬಜ್ಜಿ ಉಂಡೆ ಮಾಡ್ಕೊಂಡೀನಿ. ನೀವು ಎಣ್ಣೆ ಹಚ್ಚಿ ಮಾಡ್ಬೋದು, ನೀರು ಹಚ್ಚಿ ಮಾಡ್ಬೋದು. ಆದರೆ ನೋಡಿರಿ, ಈ ರೀತಿಯಾಗಿ ಎಣ್ಣೆ ಕಾದತ್ತೀಗ ಒಂದೊಂದು ಬಿಡ್ತೀನಿ ನೋಡ್ರಿ ಒಳಗೆ. ಸ್ವಲ್ಪ ಮ ಮೀಡಿಯಮ್ ಉರಿ ಒಳಗೆ ಇಟ್ಟು ಕರಿಬೇಕು ರೀ. ಯಾಕಂದ್ರೆ ಭಾಳ ಹೈ ಉರಿ ಇದ್ರೆ ಏನಾಕತ್ತೆ ರೀ, ಹಸಿ ಬಿಸಿ ಆಗ್ತಾವೆ ರೀ. ನೋಡಿರಿ ಯಾವ ರೀತಿ ಇದಾಗತೈತಿ ಈಗ. ಈಗ ಒಂದು ಸೈಡ್ ಪೂರ್ತಿ ಬೇ ಒಂದು ಸ್ವಲ್ಪ ಬಿಡುತನ ಬಿಡ್ತೀನಿ ರೀ. ಸ್ವಲ್ಪ ಹೊತ್ತು ತಳಗಿನ ಮೇಯ ಇದಾಗಬೇಕು, ಬೇಯ್ಬೇಕು ರೀ. ಅಂದಾಗ ಏನಾಗೈತಿ, ತಳಗ ತೊಗೊಳಂಗಿಲ್ಲ ರೀ. ನೋಡಿರಿ ಬಿಟ್ಟಾವ ನೋಡ್ರಿ. ಈಗ ಈ ರೀತಿ ತಿರುವಿ ಹಾಕೋದು ಇಲ್ಲೇ ರೀ. ನೋಡಿರಿ, ನೀವು ಹೋಟೆಲ್ದಾಗ ನೋಡಿರ್ಬೋದು ರೀ, ಹೋಟೆಲ್ದಾಗ eruli bajji ಮಾಡಿರ್ತಾರೆ, ಉಳ್ಳಿಗಡ್ಡೆ ಬಜ್ಜಿ. ಅದೇ ರೀತಿ ನಾನು kanda bajji ಮಾಡೀನಿ ರೀ. ಈಗ ಈಗ ನೋಡಿರಿ, ಸ್ವಲ್ಪ ಎಷ್ಟು ಲೇಟಾಗಿ ಬೇಯ್ತೈತಿ ಅಷ್ಟು ಚಲೋ ರೀ. ಇಲ್ಲಾಂದ್ರೆ ಒಳಗೆ ಹಿಟ್ಟು ಹಸಿ ಉಳಿದು ಬಿಡ್ತೈತೆ ರೀ. ಸ್ವಲ್ಪ ಬಾಳೋತನ ಕರಿಬೇಕು ರೀ ತುರ್ನ. ನೋಡಿ ಸ್ನೇಹಿತರೆ, ಕಲರ್ ಚೇಂಜ್ ಆಕತ್ತಿಲ್ಲ ರೀ. ಹೋಟೆಲ್ ಟೈಪ್ ನಾವು ಮನೆಯೊಳಗೆ ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ ಹೆಂಗದು ನೋಡಿ ಸ್ನೇಹಿತರೆ, ಈ ಪೂರ್ತಿ ಕೆಂಪಾಗ್ಯವ್ರಿಗೆ ತೆಗಿತೀನಿ ರೀ. ಇದೇ ರೀತಿ ಏನೈತಿ ಇನ್ನೊಂದು ಕೈ ಬಿಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಈಗ ಹಾಂ ನೋಡ್ರಿ, ಈಗ ಬಿಟ್ಟಾವಿಲ್ರಿ. ಈಗ ಹಾಕಿದ ತಕ್ಷಣ ಬೈದ್ರೆ ಸ್ವಲ್ಪ ಹತ್ಕೊಂಡಿರ್ತಾವೆ. ಸ್ವಲ್ಪ ಬೇಯ್ತಾನ ಬಿಟ್ರೆ ಅಂದ್ರೆ ತೆಳಗಿನ ಮೈ ಪೂರ ಬೇಯ್ತ ತಿಳ್ಕೊರಿ, ಚೆನ್ನಾಗಿ ಇದಾಗಿಬಿಡ್ತಾವೆ ರೀ. ನೋಡ್ರಿ ಹೆಂಗೆ ಅದಾಗ ಕಲರ್ ಹೆಂಗೆ ಬರಾಕೈತಿ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಚೆನ್ನಾಗಿ ಬೇಯಾಕತ್ತೇವೆ ನೋಡ್ರಿ. ಈಗ ಇನ್ನೂ ಕೆಂಪಾಗಬೇಕು. ಈ ಕೆಂಪಾದಾಗ ಇನ್ನೂ ತೆಗಿಬೇಕು ರೀ. ಎಲ್ಲ ಒಳಗೆ ಹಿಟ್ಟು ಹಿಟ್ಟು ಉಳ್ದು ಬಿಡ್ತೈತೆ. ಯಾಕೆ ಹಸಿ ಹಿಟ್ಟು ಇರ್ತೈತಲ್ಲ, ಅದಕ್ಕೆ ಚೆನ್ನಾಗಿ ನಾವು ಉರಿ ಒಳಗೆ ಬೇಯಿಸ್ಕೋಬೇಕು ರೀ. ಬೇಯ್ದಾವ ನೋಡ್ರಿ ಈಗ. ನೋಡ್ರಿ, ನಾನು ಸ್ವಲ್ಪ ಸಣ್ಣ ಪ್ರಮಾಣದಾಗ ಮಾಡಿ ವಿಡಿಯೋ ಮಾಡೋ ಸಲುವಾಗಿ ನೀವು ಬೇಕು ಮನೆಯೊಳಗೆ ನೀವು ಎಷ್ಟು ಬರ್ತಿ ಜನ ಇರ್ತೀರೋ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಮಾಡ್ಕೋಬೋದು ರೀ. ಇದೇ ರೀತಿ ಎಲ್ಲ ಕರ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಉಳ್ಳಿಗಡ್ಡೆ ಅಥವಾ eruli bajji, ರೌಂಡ್ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಇದರ ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಉಳ್ಳಿಗಡ್ಡೆ ಅಥವಾ ಈರುಳ್ಳಿ ಬಜ್ಜಿಯನ್ನು ಮುಗಿಸ್ತೀನಿ. ಧನ್ಯವಾದಗಳು.